ಈಗೇನು ಪರಿಹಾರ ಘೋಷಣೆ ಮಾಡಿರುವಂಥದ್ದು?
ಹೌದು, ಈಗ ನಾನು ಮತ್ತು ಪ್ರಸಾದ್ ಅಬ್ಬಾಯಿ ಅವರು ಮುಖ್ಯಮಂತ್ರಿ ಜೊತೆ ಮಾತಾಡಿದ್ವಿ. ಮಾತಾಡಿದ ತಕ್ಷಣ ಕೂಡಲೇ ಅವ್ರು ಹೇಳಿದ್ರು, ನೀವು ಅನೌನ್ಸ್ ಮಾಡಿ ಆ ಫ್ಯಾಮ್ಲಿ ಮೆಂಬರ್ಸ್ಗೆ ಏನು ಮಗು ಸತ್ತಿದೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಕಾಂಪನ್ಸೇಷನ್ ಸರ್ಕಾರದಿಂದ ನಾವು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದರು. ಅವರ ಪರವಾಗಿ ಈಗಾಗಲೇ ನಾವು ಇದನ್ನು ಅನೌನ್ಸ್ ಮಾಡಿದ್ದೀವಿ. ಅದೇ ರೀ ಹಾಂ ಅದಾದಮೇಲೆ ಪ್ರಸಾದ್ ಅಬ್ಬಾಯ ಕೂಡ ದೊಡ್ಡ ಒಂದು ಒಂದು ಅನೌನ್ಸ್ ಮಾಡಿದ್ದಾರೆ, ಒಂದು ಮನೆ ಕೂಡ ಕೊಡ್ತೀವಿ ಅಂತ ಹೇಳೋಂಥ ಮಾತು ಹೇಳಿದ್ದಾರೆ. ಸ್ಲಮ್ ಬೋರ್ಡಿನ ಮನೆ ಕೂಡ ಕೊಡೋಂಥ ಕೆಲಸ ಅವರು ಕೂಡ ಮಾಡ್ತಾರೆ. ಒಟ್ಟಾರೆ ಈ ಸಂದರ್ಭದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಸಂತಾಪ ಕೂಡ ಹೇಳಿ ಕಳಿಸಿದ್ದಾರೆ. ಇಂಥ ಘಟನೆಗಳು ಆಗ್ಬಾರ್ದು, ಆ ಮಗು ಇಂಥ ಸಣ್ಣ ಮಗುಗೆ ಆಗಂಥ ಘಟನೆ. ಅದೇ ರೀತಿ ನಮ್ಮ ಇಂಟೆಲಿಜೆನ್ಸ್ ಕೂಡ ನಾವಿನ್ನು ಹೆಚ್ಚು ಸ್ಟ್ರೆಂಥನ್ ಮಾಡ್ತೀವಿ. ಕೆಲವರು ಹೇಳೋದು ರಾಜ್ಯಗಳ ಬಗ್ಗೆ, ನಾವು ಯಾವುದೇ ಒಂದು ರಾಜ್ಯ ಬಗ್ಗೆ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆ ಯಾರು ತಪ್ಪು ಮಾಡ್ತಾರೆ ನಮ್ಮ ಸರ್ಕಾರ ಸರ್ಕಾರದಲ್ಲಿ ಅವ್ರಿಗೆ ಕಾನೂನುಬದ್ಧವಾಗಿ ಏನು ಶಿಕ್ಷೆ ಕೊಡಬೇಕು ಕೊಡ್ತೀವಿ. ಯಾವುದೇ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ಳೋಂಥ ಕೆಲಸ ಮಾಡ್ತೀವಿ.